ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ Sharanu Omkar, Omkar career academy K S ಮತ್ತು ಪಿ ಎಸ್ ಐ ತರಬೇತಿ ಕೇಂದ್ರ ಸಿಂದಗಿ. ಇವತ್ತಿನ ವಿಶೇಷವಾದ ತರಗತಿಗೆ ಎಲ್ಲ ಸ್ಪರ್ಧಾ ಮಿತ್ರರಿಗೂ ಕೂಡ ಆತ್ಮೀಯ ಸ್ವಾಗತ. ಸ್ನೇಹಿತರೆ, Omkar ಪಾಠಶಾಲೆ ಎಂಬ ಯೂಟ್ಯೂಬ್ ಚಾನಲನ್ನು ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಬೆಲ್ ಐಕನ್ ಕೂಡ ಒತ್ತಿರ್ತಕ್ಕಂಥವ್ರು ಕೂಡ ಬೆಲ್ ಐಕನ್ನ ಒತ್ತಿ ತರಗತಿಗಳಿಗೆ ಜ ವೀಕ್ಷಿಸುವ ಸಂದರ್ಭದಲ್ಲಿ ಲೈಕ್ ಕೊಡೋದನ್ನು ಕೂಡ ಮಾತ್ರ ಮರಿಬೇಡ್ರಿ. ಸ್ನೇಹಿತರೆ, ಇವತ್ತಿನ ವಿಶೇಷವಾದ ತರಗತಿಯಲ್ಲಿ ನಾವು ಭಾರತದ ಪ್ರಮುಖ ಕರಾವಳಿ ತೀರವನ್ನು ಹೊಂದಿರುವ ರಾಜ್ಯಗಳ ಪಟ್ಟಿಯನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ಭಾರತದ ದೇಶದಲ್ಲಿ ರಾಜ್ಯಗಳು ಒಂಬತ್ತು ರಾಜ್ಯಗಳು ಕರಾವಳಿ ತೀರ ಪ್ರದೇಶಗಳನ್ನ ಹೊಂದಿವೆ. ಹಾಗಾದರೆ ಒಂಬತ್ತು ರಾಜ್ಯಗಳು ಕರಾವಳಿ ತೀರ ಪ್ರದೇಶಗಳನ್ನು ಹೊಂದಿದಾಗ ಅಲ್ಲಿ ಈ ಕರಾವಳಿ ತೀರ ಪ್ರದೇಶಗಳನ್ನ ಎರಡು ಭಾಗಗಳಾಗಿ ವಿಭಾಗ ಮಾಡ್ತೀವಿ. ಒಂದು ಪೂರ್ವದ ಕರಾವಳಿ ತೀರ ಪ್ರದೇಶ, ಇನ್ನೊಂದು ಪಶ್ಚಿಮದ ಕರಾವಳಿ ತೀರ ಪ್ರದೇಶ ಅಂಥೇಳಿ. ಹಾಗಾದ್ರೆ ಕ ಪಶ್ಚಿಮ ಕರಾವಳಿ ತೀರ ಪ್ರದೇಶದ ರಾಜ್ಯಗಳ ಪಟ್ಟಿಯ ಒಂದು ಸೂತ್ರವನ್ನು ನೋಡಿದಾಗ G two M K two ಅಂತ ಹೇಳಿ. ಜಿ ಒನ್ ಅಂದ್ರೆ ಗುಜರಾತ್, ಜಿ ಟು ಅಂದ್ರೆ ಗೋವಾ, ಎಂ ಅಂದ್ರೆ ಮಹಾರಾಷ್ಟ್ರ, ಕೆ ಒನ್ ಅಂದ್ರೆ ಕರ್ನಾಟಕ, ಕೆ ಟು ಅಂದ್ರೆ ಕೇರಳ ಅಂತ ನೋಡ್ತೀವಿ. ಇದು ಪಶ್ಚಿಮದ ಕರಾವಳಿ ತೀರ ಪ್ರದೇಶದ ಹೊಂದಿರತಕ್ಕಂಥ ರಾಜ್ಯಗಳು. ಆ ಕಡೆ ಪೂರ್ವದ ಕರಾವಳಿ ತೀರವನ್ನು ಹೊಂದಿರತಕ್ಕಂಥ ರಾಜ್ಯಗಳ ಪಟ್ಟಿಯನ್ನು ನೋಡಿದಾಗ ಅಲ್ಲಿ ಒಂದು ಸೂತ್ರ ಏನು ಅಂತ ನೋಡಿದಾಗ ಪಿ ಟಿ ಬ ಅಂದ್ರೆ ಎ ಅಂದ್ರೆ ಪ್ರದೇಶ್, ಪಿ ಅಂದ್ರೆ ಪಶ್ಚಿಮ ಬಂಗಾಳ, ಓ ಅಂದ್ರೆ ಒಡಿಸ್ಸಾ, ಟಿ ಅಂದ್ರೆ ತಮಿಳುನಾಡು ಅಂತ ಹೇಳಿ. ಇವು ಒಂಬತ್ತು ರಾಜ್ಯಗಳು ಭಾರತದ ಕರಾವಳಿ ತೀರ ಪ್ರದೇಶವನ್ನ ಹೊಂದಿವೆ. ಹಾಗಾದ್ರೆ ಈ ರಾಜ್ಯಗಳಲ್ಲಿ ಯಾವ ಯಾವ ಬಂದರುಗಳು ಕಂಡು ಬರುತ್ತವೆ ಅಂತ ನಾವು ನೋಡುತ್ತಾ ಹೋದಲ್ಲಿ, ಈಗ ಗುಜರಾತ್ ಅಂತ ನಾವು ತೆಗೆದುಕೊಂಡಾಗ ಗುಜರಾತ್ನಲ್ಲಿ ಕಾಂಡ್ಲಾ ಬಂದರ್ಭವಿದೆ. ಗುಜರಾತ್ನಲ್ಲಿ ಕಾಂಡ್ಲಾ ಬಂದರ್ಭವಿದೆ. ಇನ್ನ ಮಹಾರಾಷ್ಟ್ರ ಅಂತ ನಾವು ನೋಡಿದಾಗ ಮಹಾರಾಷ್ಟ್ರದಲ್ಲಿ ಮುಂಬೈ ಎಂಬ ಬಂದರ್ಭವಿದೆ. ಅದರ ಒತ್ತಡವನ್ನ ಕಡಿಮೆ ಮಾಡಲು ನವಸೇನಾ ಎಂಬ ಬಂದರ್ಭವನ್ನ ಸ್ಥಾಪನೆ ಮಾಡಲಾಗಿದೆ ಅಂತ ನೋಡ್ತೀವಿ. ಇನ್ನ ಗೋವಾದಲ್ಲಿ ತೆಗೆದುಕೊಂಡೇವಂದ್ರೆ ಮರ್ಮ್ ಗೋವಾ, ಯಾವ್ದ್ರಿ ಮರ್ಮ್ ಗೋವಾ ಎಂಬ ಬಂದರವು ಕಂಡು ಬರುತ್ತದೆ. ಇನ್ನು ಅದಾದ ನಂತರ ಕರ್ನಾಟಕವನ್ನು ತೆಗೆದುಕೊಂಡಾಗ ಕರ್ನಾಟಕದಲ್ಲಿ ಮಂಗಳೂರು ಎಂಬ ಬಂದರ್ಭವಿದೆ. ಹಾಗಾದ್ರೆ ಈ ನವಮಂಗಳೂರು ಎಂಬ ಬಂದರ್ಭವನ್ನ ಕರ್ನಾಟಕದ ಹೆಬ್ಬಾಗಿಲು ಅಂತ ಕರೀತಾರೆ. ಕರ್ನಾಟಕದ ಹೆಬ್ಬಾಗಿಲು ಅಂತ ಕರೀತಾರೆ. ಇನ್ನು ಕೇರಳವನ್ನು ನೋಡಿದಾಗ ಕೇರಳದಲ್ಲಿ ಕೊಚ್ಚಿ ಎಂಬ ಬಂದರ್ಭವಿದೆ. ಈ ಕೊಚ್ಚಿ ಎಂಬ ಬಂದರ್ಭವನ್ನ ಅರಬ್ಬಿ ಸಮುದ್ರದ ರಾಣಿ ಅಂತ ಕರೀತಾರೆ. ಅರಬ್ಬಿ ಸಮುದ್ರದ ರಾಣಿ ಅಂತ ಕರೀತಾರೆ ನೋಡಿ. ಆ ಕಡೆ ನಾವು ಪೂರ್ವದ ಕರಾವಳಿ ತೀರಗಳನ್ನು ನೋಡಿದಾಗ ತಮಿಳುನಾಡಿನಲ್ಲಿ ಚೆನ್ನೈ ಬಂದರ್ಭವಿದೆ.
ಎನ್ನಾವರ ಬಂದರ್ಭವಿದೆ, ಟುಟುಕೋರಿಯನ್ ಎಂಬ ಬಂದರ್ಭವಿದೆ. ಈ ಎನ್ನಾವರ ಬಂದರ್ಭವನ್ನ ಕಾಮರಾಜ ಬಂದರ್ಭ ಅಂತ ಕರೀತಾರೆ. ಏಕೈಕ ಖಾಸಗಿಯ ಬಂದರ್ಭ ಇದು. ಇದಾದ ನಂತರ ಆಂಧ್ರ ಪ್ರದೇಶವನ್ನು ನೋಡಿದಾಗ ಆಂಧ್ರ ಪ್ರದೇಶದಲ್ಲಿ ವಿಶಾಖಪಟ್ಟಣ ಎಂಬ ಬಂದರ್ಭವಿದೆ. ಹಾಗಾದರೆ ವಿಶಾಖಪಟ್ಟಣದಲ್ಲಿರುವ ಗಂಗಾವರಮ್ಮ ಈ ಬಂದರ್ಭಗಳಲ್ಲಿ ಅತ್ಯಂತ ಆಳವಾದ ಬಂದರ್ಭ ಯಾವುದು ಅಂತ ಕೇಳಿದಾಗ ಗಂಗಾವರಂ ಎಂಬ ಬಂದರ್ಭ ಅಂತ ನೋಡ್ತೀವಿ. ಇನ್ನು ಒಡಿಶಾದಲ್ಲಿ ಕಂಡು ಬರ್ತಕ್ಕಂಥ ಬಂದರು ಯಾವುದು ಅಂತ ನೋಡಿದಾಗ ಪ್ಯಾರಾದ್ವೀಪ ಎಂಬ ಬಂದರ್ಭವಿದೆ. ಯಾವ್ದ್ರಿ? ಪ್ಯಾರಾದ್ವೀಪ ಅಂತ ಹೇಳಿ. ಇನ್ನು ಪಶ್ಚಿಮ ಬಂಗಾಳವನ್ನು ನೋಡಿದಾಗ ಅಲ್ಲಿ ಕಲ್ಕತ್ತಾ ಎಂಬ ಬಂದರ್ಭವಿದೆ. ಇನ್ನೊಂದು ಹಾಲ್ದಿ ಎಂಬ ಬಂದರ್ಭಗಳು ಏನ್ ಮಾಡುತ್ತೆ ಅಂತ ಕೇಳಿದಾಗ ಕಂಡು ಬರುತ್ತೆ ಅಂತ ನೋಡುತ್ತೀವಿ. ಇವು ಭಾರತ ದೇಶದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಪ್ರಮುಖವಾಗಿ ಬಂದರ್ಭ ಹೊಂದಿರತಕ್ಕಂಥ ಒಂಬತ್ತು ರಾಜ್ಯಗಳ ಪಟ್ಟಿಯ ವಿವರ ಅಂತ ನೋಡ್ತೀವಿ. ಹೀಗೆ ನಿಮ್ಮ ಪ್ರೀತಿಯ ಶರಣು Omkar sir ಅವರ ಕ್ಲಾಸ್ಗಳು ಪ್ರತಿದಿನಲೂ ಕೂಡ ವಿಶೇಷವಾದ ತರಗತಿಗಳನ್ನು ಇಷ್ಟ ಆದಂತೆ ಹೋದಲ್ಲಿ ನಿಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ಕೂಡ ಈ ಲಿಂಕನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಸಲಹೆಯನ್ನು ನೀಡಿ, ಇಲ್ಲಿವರೆಗೆ ನೀವು ತರಗತಿಗಳನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ಪ್ರತಿಯೊಬ್ಬ ಸ್ಪರ್ಧಾ ಮಿತ್ರರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು.